ತುಂಬ ಕತ್ಲಿದೆ ರೋಡಲ್ಲಿ, ತುಂಬ ಕತ್ಲಿದೆ, ಯಾರೂ ಇಲ್ಲ. ಈಗ ನಾವು ನೈಕೋಡಿ ಹತ್ರ ರೀಚ್ ಆಗಿದ್ವಿ ಅಷ್ಟೇ ಫ್ರೆಂಡ್ಸ್. ಫುಲ್ ಫುಲ್ ಕತ್ಲೆ ಇದೆ, ಹಾಗೆ ನಡ್ಕೊಂಡು ಹೋಗ್ತಾ ಇದೀವಿ. ನೈಕೋಡಿ ರೀಚ್ ಅಷ್ಟೇ ಇವಾಗ. ಒಂದು ತಾಸು ಬೇಕಾಯ್ತು ಗುರು, ಮುಳ್ಳಿಕಟ್ಟೆ ರೀಚ್ ಆದ್ವಿ. ಈಗ ಸಹ ಹೋಗ್ಬೇಕು ಇವಾಗ. ಮುಳ್ಳಿಕಟ್ಟೆ ರೀಚ್ ಆದ್ವಿ ಅಷ್ಟೇ ಇವಾಗ. ಈಗ ಇನ್ನೂ ತುಂಬ ಕಿಲೋಮೀಟರ್. ಪರ್ಫೆಕ್ಟಾಗಿ ಇವಾಗ ರೀಚ್ ಆಗಿದ್ದೀವಿ ಗುರು, ಹೆಮ್ಮಾಡಿ ರೀಚ್ ಆಗಿದ್ವಿ, ರೀಚ್ ಆಗಿದೆ ಆಯಿತಾ. ಇವಾಗ ಸಹ ಹೋಗಬೇಕು. ಮತ್ತು ಈಗ ಏನು ಗೊತ್ತಾ ಒಂದು ಸ್ಪೆಷಾಲಿಟಿ, ಓ ಫುಲ್ ಕತ್ತಲು, ಲೈಟೇ ಇಲ್ಲ. ತುಂಬ ಮಳೆ, ಜೋರಾಗಿ ಮಳೆ ಬರ್ತಿದೆ ಇವಾಗ. ತುಂಬ ಬಂದರೆ ಇನ್ನೂ ತುಂಬ ಕಿಲೋಮೀಟರ್ಸ್ ಇದೆ. ಈಗ ನೀರೆಲ್ಲ ಬರೋದ್ರಿಂದ ಸ್ವಲ್ಪ ಓಕೆ. ತುಂಬ ಮಳೆ ಬರ್ತಿದೆ. ನಾವು ನಡ್ಕೊಂಡು ಹೋಗ್ತಾ ಇದ್ವಿ, ಒಂದು ಬಸ್ಸಿನವನು ಬಂದು ಸೈಡಲ್ಲಿ ಬಂದು ಆ ನೀರು ಹಾರಿಸ್ಕೊಂಡು ಹೋದ ಮಾರ್ರೆ. ತುಂಬ ನೀರು, ಫುಲ್ ಮೈಯೆಲ್ಲ ಒದ್ದೆ ಆಯಿತು. ನಡ್ಕೊಂಡು ಹೋಗುವಾಗ ಫುಲ್ ನೀರಲ್ಲಿ ಮೈ ಮೇಲೆಲ್ಲ ಹಾರಿ ಒದ್ದೆ ಆಗಿದೆ ಫುಲ್ ಮೈಯೆಲ್ಲ. ಇವನ್ ನೋಡಿ, ನಮ್ಮ ಫ್ರೆಂಡ್ ನಡೀತಾ ಇದ್ದಾನೆ. ಗೈಸ್, ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಈಗ ನಾವು ನಾರ್ಮಲ್ ಆಗಿ ನಡಿತೇವೆ, ಚಪ್ಪಲಲ್ಲಿ ಅಲ್ಲಿ ಇಲ್ಲಿ ನಡಿತೇವೆ, ಆಗ ನಮ್ಗೆ ಗೊತ್ತಾಗಲ್ಲ. ಅಂದರೆ ಆಡುವಾಗ ಚಪ್ಪಲಿ ತಕ್ಕೊಂಡು ಆಡ್ತೇವೆ, ಹಾಗೇನು ಗೊತ್ತಾಗಲ್ಲ. ಯಾವಾಗ ನಾವು ಈ ಥರ ಪಾದಯಾತ್ರೆ ಮಾಡ್ತೇವಲ್ವ, ಆವಾಗ ಒಂದು ಚಿಕ್ಕ ಒಂದು ಕಲ್ಲು ಕೂಡ ಸಿಕ್ಕಿದ್ರೆ ಗೊತ್ತಾಗ್ತದೆ. ನಾವು ಇಷ್ಟನ್ನು ಒಂದು 27 ಕಿಲೋಮೀಟರ್ ನಡಿಲಿಕ್ಕೆ ಹೀಗೆ ಇರ್ತೇವೆ. ಮತ್ತು ನಮ್ಮ ಊರಿನವರು ಮತ್ತು ಎಲ್ಲರೂ ಧರ್ಮಸ್ಥಳಕ್ಕೆ ನಡೀತಾರೆ, ಧರ್ಮಸ್ಥಳ ತಿರುಪತಿ ಎಲ್ಲ ನಡೀತಾರೆ, ಅವರಿಗೆ ಹೇಗಾಗ್ಬೋದು ಹೇಳಿ. ನಾವು ನಡೀತಾ ಇದ್ದೇವೆ ಅಂದರೆ ಇಯರ್ಲಿ ನಾವು ಹೋಗ್ತೇವೆ, ವರ್ಷಕ್ಕೂ ಒಂದ್ಸಲ ಇಲ್ಲಿ ಬಂದು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತೇವೆ. ಇದೊಂದು ವಿಶೇಷತೆ. ಚೆನ್ನಾಗಿದೆ, ಇವಾಗ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಮುಂದೆ ನೋಡುವ ಹೇಗೆ ಪರಿಸ್ಥಿತಿ ಇರ್ತದೆ ನಮ್ದಂತ. ಈಗ ಓಕೆ.
ನಾವೊಂದು ಪವಿತ್ರ.
ಮತ್ತು ಇನ್ನೊಂದು ಮಾತು ಗೈಸ್, ಈಗ ನಾವು ಹೋಗುವಾಗ ಎಷ್ಟೇ ಕಷ್ಟ ಆಗಲಿ, ಅಂದರೆ ಕಣ್ಣಲ್ಲಿ ನೀರು ಬೇಕಾದರೂ ಬರಲಿ ನಡೆಯುವಾಗ, ಆದರೆ ಒಂದು ಸಲ ದೇವರಿಗೆ ನೋಡಿದ ಮೇಲೆ ಎಲ್ಲ ಮರ್ತೋಗ್ತದೆ. ಅದೊಂದು ತುಂಬ ಖುಷಿ ಆಗ್ತದೆ. ಒಂದು ಸಲ ದೇವ್ರಿಗೆ ನೋಡಿದ ಮೇಲೆ ಎಲ್ಲ ನೋವು ಗೀವೆಲ್ಲ ಹೋಗಿ ದೇವಸ್ಥಾನಕ್ಕೆ ರಾಮನ ಶಾಲನ್ನು ಹಾಕೊಂಡು, ಕೇಸರಿ ಶಾಲು ಹಾಕೊಂಡು, ಕೇಸರಿ ಪಂಜೆ ಉಟ್ಕೊಂಡು ಹೋಗ್ತಿದ್ದೇವೆ. ಜೈ ಶ್ರೀರಾಮ್.
ಈಗ ನಾವು ಕಟ್ಟಬೆಲ್ತೂರ್ಗಾದ್ರೂ ರೀಚ್ ಆಗಿದ್ವಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇದು ರೈಲ್ವೆ ಟ್ರ್ಯಾಕ್. ಹೇಗನ್ಸ್ತಿದೆ? ಹಾಂ, ರಷ್ಯಾ ಕಾರ್ವಿ DK ಬಾಬಾ ಮಾಡಿದ ಕರ್ಮವನ್ನು ತೀರಿಸ್ಕೊಳ್ಳಿಕ್ಕೆ ಬಂದಿದ್ದಾನೆ. ಗೈಸ್, ಇನ್ನೊಂದೇನು ಗೊತ್ತಾ, ನಾವು ನಡ್ಕೊಂಡು ಹೋಗುವಾಗ ಒಂದು ನಾಯಿನ ನೋಡಿದೆ. ಯಾರೋ ಒಬ್ಬರು ಗಾಡಿಯಿಂದ ಹೊಡೆದು ನಾಯಿ ಪಾಪ ಸತ್ತೋಗಿದೆ. ಹಾಗಾಗಿ ಸ್ವಲ್ಪ ಪ್ರಾಣಿಗಳನ್ನೆಲ್ಲ ನೋಡ್ಕೊಂಡು ಗಾಡಿ ಓಡಿಸಿ, ಸ್ವಲ್ಪ ಜಾಗ್ರತೆ ಹೋಗುವಾಗ ಎಲ್ಲ. ಯಾಕಂದರೆ ಪ್ರಾಣಿ ಕೂಡ ಒಂದು ಜೀವಿ ಅಲ್ವಾ. ಎಸ್ಪೆಷಲಿ ಘಾಟ್ ಸೆಕ್ಷನಲ್ಲಿ ಹೋಗೋರು ಸ್ವಲ್ಪ ನಿಧಾನವಾಗಿ ಹೋಗಿ ಗೈಸ್. ಗೈಸ್, ಈಗ ದೇವಲ್ಕುಂದ ಅದು ರೀಚ್ ಆದ್ವಿ ನಾವೀಗ. ಬಟ್ಟೆ ವಿನಾಯಕ ದೇವಸ್ಥಾನ ಹತ್ರ ಇದ್ದೇವೆ ಫ್ರೆಂಡ್ಸ್. ಜಾಡಿ ಕ್ರಾಸ್ ಆದ್ರೂ ಬಂದು ರೀಚ್ ಆದ್ವಿ ಇವಾಗ. ಗೈಸ್, ಇವಾಗ ನಾವು ಎಲ್ಲಿ ತನಕ ಉಂಟು? ಫ್ರೆಂಡ್ಸ್, ನಾವೀಗ ಬಾಳೆಕೆರೆಯಲ್ಲಿ ರೀಚ್ ಆದ್ವಿ. ತುಂಬ ಕಾಲು ನೋವ್ತಿದೆ ಫ್ರೆಂಡ್ಸ್, ಯಾಕಂದರೆ ಗೊಜ್ಜೆಲ್ಲ ತಾಗಿ ತಾಗಿ ತುಂಬ ನೋವಾಗ್ತಿದೆ. ಬಾಳೆಕೆರೆಯಲ್ಲಿ ರೀಚ್ ಆದರೆ ಫ್ರೆಂಡ್ಸ್, ನಾವು ಇವಾಗ ಗೈಸ್ ಈಗ ಬಾಳೆಕೆರೆಗೆ ಅದು ರೀಚ್ ಆದ್ವಿ. ಈಗ ಇನ್ನು ಬಾಳೆಕೆರೆಯಿಂದ 7.5 ಕಿಲೋಮೀಟರ್ಸ್ ಇರಬೇಕು. ಈಗ ನೋಡಬೇಕು. ಈಗ ತುಂಬ ಕಾಲು ನೋವ್ತಾ ಇದೆ, ನಡೀಲಿಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಗೊಜ್ಜಿಂದ ಎಲ್ಲ ಫುಲ್ ಕಾಲು ನೋವ್ತಿದೆ. ಅದರಲ್ಲೂ ವೆಹಿಕಲ್ಸ್ ತುಂಬ ಹಾರ್ಡಾಗಿ ಬರ್ತಾ ಇದ್ದಾರೆ. ಅದರಿಂದ ನಮಗೆ ಸ್ವಲ್ಪ ಭಯ ಕೂಡ ಬಂತು. ಭಯ, ಹಾಗೆ ಕಾಲು ನೋವು ತುಂಬ. ಹೋಗಬೇಕು ದೇವರಿದ್ದಲ್ಲಿ, ಚೆನ್ನಾಗಿ ಬೇಡ್ಕೊಂಡು ಬರಬೇಕು ಗುರು. ನನ್ನ ಫ್ರೆಂಡ್ ನೋಡಿ ಗುರು, ಅವನು ನಡೀತಿದ್ದೇ ಇಲ್ಲ ಈ ಥರ. ಅವ್ನು ದೇವ್ರ ಸೇವೆ ಮಾಡೋಣ ಅಂತ ಬಂದಿದ್ದಾನೆ. ಉಷಾ, ಏಯ್, ವ್ಯೂ ನೋಡಿ ಹೆಂಗಿದೆ ಅಂತ, ಎಷ್ಟು ಚೆನ್ನಾಗಿದೆ. ಇದು ಅಲ್ಲಿ ನಾನು ನಡುವಾಗ ಸಿಕ್ತು ಇದು, ಚೆನ್ನಾಗಿದೆ ನೋಡಿ. ಇವಾಗ ದೇವಸ್ಥಾನ ಬಳಿ ಇದ್ದೇವೆ, ಇವಾಗ ನಡಿಬೇಕು ಮತ್ತೆ.
ಈಗ ಒಂದು 6 ಕಿಲೋಮೀಟರ್ಸ್ ಆದರೂ ಇದೆ. ಈಗ ಬಂದು ನಿಂತಿದ್ದೇವೆ, ಒಂದು 6 ಕಿಲೋಮೀಟರ್ ಇದೆ, ಕಂಡು ಹೋಗ್ತಾ ಇದ್ದೇನೆ. ವಂಡ್ಸೆಗೆ ರೀಚ್ ಆದ್ವಿ. ಇವಾಗ ಇನ್ನೊಂದು 6 ಕಿಲೋಮೀಟರ್ಸ್ ಎಷ್ಟಿದೆ, 5.5 ಇದೆ ಅಷ್ಟೇ. ಈಗ ವಂಡ್ಸೆ ರೀಚ್ ಆದ್ವಿ. ಈಗ ನಮ್ಮ ಮುಂದೆ ಇನ್ನೂ ಒಬ್ರು ಎರಡು ಜನ ನಡ್ಕೊಂಡು ಹೋಗ್ತಿದ್ದಾರೆ. ಅವ್ರು ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಆದರೂ ಅವ್ರು ಹೋಗ್ತಿದ್ದಾರೆ. ಇವಾಗ ನಾವು ವಂಡ್ಸೆಯಲ್ಲಿರುವಂಥ ಒಂದು ಬ್ರಿಡ್ಜಿಗಾದ್ರೆ ರೀಚ್ ಆದ್ವಿ. ಇವಾಗ ಬ್ರಿಡ್ಜ್ ತೋರಿಸ್ತೇನೆ ನಿಮಗೆ, ವಾಟರ್ ಎಲ್ಲ ಹೇಗೆ ಬರ್ತಿದೆ ಅಂತ ತೋರಿಸ್ತೇನೆ. ಎಷ್ಟು ಚೆನ್ನಾಗಿದೆ. ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು ಒಂದು 4:10 ಆಗಿದ್ದಿರ್ಬೋದು ಗಂಗೊಳ್ಳಿಯಿಂದ. ಹಾಗೆ ಈ ಬ್ರಿಡ್ಜ್ ಹತ್ರ ಬರಲಿಕ್ಕೆ ಈಗ ಟೈಮ್ ಎಷ್ಟು? ಈಗ 8:15 ಆಗಿದೆ. ಈಗ ಮತ್ತೆ ಜಾಸ್ತಿ ಇಲ್ಲ, ಒಂದು 4 ಕಿಲೋಮೀಟರ್ ಇರ್ಬೋದು ಅಷ್ಟೇ. 4 ಕಿಲೋಮೀಟರ್, 4.8 ಕಿಲೋಮೀಟರ್ ಇದೆ ಅಷ್ಟೇ. ಇಲ್ಲಿ ಈಗ ಬ್ರಿಡ್ಜ್ ದಾಟ ಮೇಲೆ ಒಂದು ಹೋಟೆಲ್ ಸಿಗ್ತದೆ, ಅಲ್ಲಿ ಒಂದು ಸ್ವಲ್ಪ ಚಹಾ ಕುಡ್ಕೊಂಡು ಹೋಗುವ ಅಂತ. Guys, ಈಗ ನಾವು ಪ್ರಾಪರ್ ವಂಡ್ಸೆದಲ್ಲಿ ಇದ್ದೀವಿ. ಈಗ ಒಂದು 4 ಕಿಲೋಮೀಟರ್ಸ್ ಇದೆ ಅಷ್ಟೇ. ನಮ್ಮ ಫ್ರೆಂಡ್ ನೋಡಿ. ಈಗ ಸ್ವಲ್ಪ ಓಕೆ. ಅಲ್ಲಿ ತುಂಬ ಗೊಜ್ಜೆಲ್ಲ ಇರುವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಈಗ ಸ್ವಲ್ಪ ಓಕೆ, ಪ್ರಾಬ್ಲಮ್ ಇಲ್ಲ. ಅಲ್ಲಿ ಜಿಮ್ ಕೂಡ ಇದೆ, ಜಿಮ್ ನೋಡ ಅಲ್ಲಿ ಋಷ, ಮೇಲೆ ಜಿಮ್ ನೋಡು, ಜಿಮ್, ಪವರ್ ಜಿಮ್. ಈಗ ಇಲ್ಲಿ ಹೋಟೆಲಲ್ಲಿ ಚಹಾ ಕುಡ್ಕೊಂಡು ಮತ್ತೆ ಒಂದು 4 ಕಿಲೋಮೀಟರ್ಸ್ ಇದೆಯಲ್ಲ, ಅದಲ್ಲಿ ನೆಡುವ ಅಂತ ಚಹಾ ಕುಡ್ಕೊಂಡು. ಅಷ್ಟು ಮುಗೀತು. ಇವಾಗ ನಾವು ಹೋಟೆಲಿಗೆ ಬಂದ್ವಿ. ಹೋಟೆಲ್ ಶ್ರೀ ಮಂಜುನಾಥ ಹೋಟೆಲ್ಗೆ ಬಂದಿದ್ದೇವೆ. ಹೋಟೆಲ್ ಮಂಜುನಾಥ. ಬನ್ಸ್ ತಿಂತಾ ಇದ್ದೇವೆ, ಬನ್ಸ್. ಇಲ್ಲಿಂದ ಬನ್ಸ್ ತಿನ್ಕೊಂಡು ಹೋಗ್ತೇವೆ. ಹಲೋ ಗಾಯ್ಸ್, ಈಗ 3 ಕಿಲೋಮೀಟರ್ಸ್ ಇದೆ. ಏನಾಗ್ತಿದೆ ಅಂದರೆ, ಒಂದು ಸೈಡಲ್ಲಿ ಕಾಲು ನೋವ್ತಿದೆ, ಇನ್ನೊಂದು ಸೈಡಲ್ಲಿ ದೇವಸ್ಥಾನ ಹತ್ರ ಬಂತು ಅಂತ ಎಕ್ಸೈಟ್ಮೆಂಟ್ ಆಗ್ತಿದೆ. ಅಂದರೆ ಅದಕ್ಕೆ ನಾವು ದೇವಸ್ಥಾನಕ್ಕೆ ವೇಟ್ ಮಾಡ್ತಾ ಇದ್ದೀವಿ, ಒಂದು 3 ಕಿಲೋಮೀಟರ್ಸ್ ಅಲ್ವಾ ಅಂತ. ಒಂದು ಸೈಡಲ್ಲಿ ಫುಲ್ ಕಾಲು ನೋವ್ತಾ ಇದೆ.
ಲೈಟಾಗಿ ಮಳೆ ಕೂಡ ಬರ್ತಾ ಇದೆ ಇವಾಗ. ಇಷ್ಟೊತ್ತು ಮಳೆ ಇಲ್ಲ ಆಗಿತ್ತು, ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗುತ್ತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಲೈಟಾಗಿ ಬರ್ತಾ ಇದೆ ಮಳೆ. ಗೈಸ್, ಇನ್ನು 2 ಕಿಲೋಮೀಟರ್ಸ್ ಇದೆ. ಇನ್ನು 2 ಕಿಲೋಮೀಟರ್ ಅಷ್ಟೇ ಇದೆ. ಸ್ವಲ್ಪ ಎಕ್ಸೈಟ್ಮೆಂಟ್ ಆಗ್ತಾ ಇದೆ, ಸ್ವಲ್ಪ ಖುಷಿ ಆಗ್ತಾ ಇದೆ, ಮತ್ತು ಒಂದು ಸೈಡಲ್ಲಿ ನೋವು ಆಗ್ತಾ ಇದೆ. ಆಯ್ತು, ಇಲ್ಲೇ ನಿಯರ್ ಬಂತು. ಸೊ 2 ಕಿಲೋಮೀಟರ್ಸ್ ಇದೆ ಅಷ್ಟೇ. ಇನ್ನೊಂದು ರೂಟ್ ಇದೆ ಹೆಮ್ಮಾಡಿಯಿಂದ. ಹೆಮ್ಮಾಡಿ ನಾವು ಬಂದಿದ್ದು ಇವಾಗ ಹೆಮ್ಮಾಡಿಯಿಂದ ಸ್ಟ್ರೇಟ್ ರೂಟ್ ಆಯಿತಾ. ಇನ್ನೊಂದು ರೂಟ್ ಇದೆ, ಮುಳ್ಳಿಕಟ್ಟೆಯಿಂದ ಬರೋದೊಂದು ರೂಟ್ ಇದೆ. ಆ ರೂಟ್ ಎಲ್ಲಿ ಟಚ್ ಆಗುತ್ತೆ ಗೊತ್ತಾ? ಈ ರೂಟ್ ಟಚ್ ಆಗುತ್ತೆ. ಒಂದು ರೂಟ್ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಟಚ್ ಆಗುತ್ತೆ. ಇದು ಮುಳ್ಳಿಕಟ್ಟೆಯಿಂದ ಬರೋ ರೂಟ್. ಇಲ್ಲಿ ನಮಗೆ ಮಾರಣಕಟ್ಟೆ ಟಚ್ ಆಗುತ್ತೆ ಆ ರೂಟ್, ಓಕೆನಾ? ಈಗ ನಾವು ಬಂದಿರೋದು ಹೆಮ್ಮಾಡಿಯಿಂದ. ಸೊ ನಿಯರ್ ಮುಳ್ಳಿಕಟ್ಟೆಯಿಂದನೇ, ಆದರೆ ಅಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಮತ್ತು ಸ್ವಲ್ಪ ಪ್ರಾಬ್ಲಮ್ ಇದೆ. ಇಲ್ಲಿಂದ ಓಕೆ. ಈಗ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಇಲ್ಲಿ, ಆದರೆ ಅಲ್ಲಿಂದ ಅಂದರೆ ಅಲ್ಲಿಂದ ಒಂದು 10 ಕಿಲೋಮೀಟರ್ಸ್ ಓಕೆ. ಹೆಮ್ಮಾಡಿಯಿಂದ 10 ಕಿಲೋಮೀಟರ್ಸ್ ಆರಾಮಾಗಿ ಬರ್ಬೋದು. ಯಾರಪ್ಪ ಬೈಕ್? ಎಷ್ಟು ವೆಹಿಕಲ್ ಎಲ್ಲ ತಿರುಗಾಡ್ತಿದೆ ಅಂದರೆ, ನನ್ನ ಫ್ರೆಂಡ್ ನೋಡಿ, ಅವನಿಗೆ ನಿಜವಾಗ್ಲೂ ಹೇಳ್ತೀನಿ ಅಂದರೆ ಅವನು ಈ ಥರ ಎಲ್ಲ ಯಾವಾಗಲೂ ನಡೆದಿದ್ದೇ ಇಲ್ಲ ಖಾಲಿ ಬರೀ ಕಾಲಲ್ಲಿ. ಫಸ್ಟ್ ಟೈಮ್ ಅವನು, ನಾನು ಅಂದರೆ ನಾನು ಹೇಳಿದ್ದೆ ಅವ್ನಿಗೆ ಹೋಗೋಣ ಅಂತ ಪಾದಯಾತ್ರೆಗೆ, ಅವನು ಬರ್ತೀನಿ ಅಂತ ಹೇಳಿದ್ದ. ಸೊ ಏನಂದರೆ ಫ್ರೆಂಡ್ಸ್, ನಾನು ಸ್ಕಿಪ್ ಮಾಡ್ತಾ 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 ಅಂದರೆ ಹೋದ ತಿಂಗಳ 21st ಹೋಗೋದಾಗಿತ್ತು ಆಯಿತಾ. ಅಲ್ಲಿ ಏನಾಯ್ತಂದರೆ ಇವನು ಬೆಂಗಳೂರಿಗೆ ಹೋಗಿದ್ದ. ಅಲ್ಲಿ ಇವನು ಹೇಳ್ದ 25th ಹೋಗೋಣ ಅಂತ ಹೇಳ್ದ. ಅಲ್ಲಿಂದ 25th ನೋಡಿದ್ರೆ ಅಲ್ಲಿಂದ ಮತ್ತೆ ಬೆಳಿಗ್ಗೆ ಹೇಳಿಲ್ಲ, ಹಾಗೆ ಸ್ಕಿಪ್ ಆಯಿತು. ಹಾಗೆ ನಮ್ಮದು ಊರಲ್ಲಿ ಬೋಟ್ ಎಲ್ಲ ಹೋಗೋಕೆ ಸ್ಟಾರ್ಟ್ ಆಯಿತು. ಅಲ್ಲಿ ಸ್ಕಿಪ್ ಆಗ್ತಾ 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 ನಿನ್ನೆ ಹೋಗೋಣ ಅಂತ ಹೇಳಿದ್ರು ಆಯಿತಾ. ನಿನ್ನೆ ಹೋಗೋಣ ಅಂದರೆ ನಿನ್ನೆ ನಾನು 4 o'clockಗೆ ಇವನಿಗೆ ಫೋನ್ ಮಾಡ್ತೀನಿ, ಮೊಬೈಲ್ ಅಷ್ಟು ಸ್ವಿಚ್ ಆಫ್. ಒಂದು 10 ಫೋನ್ ಮಾಡಿದ್ದೀನಿ, ಸ್ವಿಚ್ ಆಫ್. ಸೊ ನಿನ್ನೆ ಅಂದರೆ ಮೊನ್ನೆ ಆದರೂ ನಿಯಮ ಕರೆಕ್ಟಾಗಿ ಮಾಡಿಲ್ಲ, ನಿನ್ನೆ ಆದರೂ ಚೆನ್ನಾಗಿ ಅಂದರೆ ಚಪ್ಪಲೆಲ್ಲ ಬಿಟ್ಕೊಂಡು ಖಾಲಿ ಕಾಲಲ್ಲಿ ನಡೆದಿದ್ವಿ. ಸ್ವಲ್ಪ ನಡ್ಕೊಂಡು ಜಿಮ್ಮಿಗೆಲ್ಲ ಹೋಗಿ ಫುಲ್ ನಿನ್ನೆ ಇಡೀ ದಿವಸ ಖಾಲಿ ಕಾಲಲ್ಲೇ ಇದ್ವಿ. ಹಾಗೇ ನಿನ್ನೆ ಫುಲ್ ವೆಜಿಟೇರಿಯನ್ ಇದ್ದರು ಅಂತೂ. ನಿನ್ನೆ ಫುಲ್ ನಾವು ನಾನ್ ವೆಜ್ಜೇ ತಿಂದಿಲ್ಲ. ಮತ್ತು ನಿನ್ನೆ ನೈಟ್ ಊಟ ಕೂಡ ಮಾಡಿಲ್ಲ ನಾವು, ಅಂದರೆ ನೈಟ್ ಊಟ ಮಾಡಿಲ್ಲ. ಇವಾಗ ಜಸ್ಟ್ ಈಗ ಇವಾಗ ಬ್ರೇಕ್ಫಾಸ್ಟ್ ಮಾಡಿದ್ದಷ್ಟೇ.
ಬೆಳಿಗ್ಗೆ ಸ್ವಲ್ಪ ನೀರು ಕುಡ್ಕೊಂಡು ಬಂದಿದ್ದಷ್ಟೇ ನಾವು, ಚೆನ್ನಾಗಿ ಫ್ರೆಶ್ ಅಪ್. ಸೊ ಇವಾಗ ನೋಡ್ಬೋದು ನೋಡಿ, ವೆಹಿಕಲ್ಸ್ ತುಂಬ ಇದೆ. ಅಂದರೆ ಇವಾಗ ಸ್ವಲ್ಪ ಸ್ಲೋ ಆಗಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಯಾಕಂದರೆ ತುಂಬ ಗೊಜ್ಜಿದೆ ಗುರು. ಒಂದು ಚಿಕ್ಕದು ಗೊಜ್ಜು ತಾಗಿದ್ರು ನಮ್ಮ ಕಾಲಿಗೆ ಗೊತ್ತಾಗುತ್ತೆ ಒಂದು ತಾಗಿದೆ ಗೊಜ್ಜು ಅಂತ. ಅದೇ ನಾರ್ಮಲ್ ಆಗಿ ನಡೆಯುವಾಗ ಗೊತ್ತಾಗಲ್ಲ. ಸೊ ತೋರಿಸ್ತೀನಿ ಹೇಗಿದೆ. ಹೀಗಿದ್ದಿದ್ದು ರೋಡ್ಸು ಇವಾಗ ಸ್ವಲ್ಪ ಕ್ಲೀನ್ ಆಗ್ತಿದೆ, ಇವಾಗ ಸ್ವಲ್ಪ ಓಕೆ. ಇದರಲ್ಲಿ ನಡೆದಿದ್ರೆ, ಈ ಪಟ್ಟಿ ಇದೆಯಲ್ಲ ವೈಟ್ ಪಟ್ಟಿ, ಅದರಲ್ಲಿ ನಡೆದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ. ಅಂದರೆ ಸ್ವಲ್ಪ ಸ್ಮೂತ್ ಆಗಿ ನಮಗೇನು ರಫ್ ಅನ್ಸಲ್ಲ, ಅದರಲ್ಲೇ ನಡಿಬೇಕು. ಆದರೆ ಅದರಲ್ಲಿ ನಡೆದು ಇದ್ರ ಮೇಲೆ ಕಾಲಿಡೋಕ್ಕಾಗಲ್ಲ, ಮತ್ತೆ ನೋವು ಆಗ್ತದೆ. ಹಾಗೆ ಎಲ್ಲ ರೀತಿಯ ಪ್ರಾಬ್ಲಮ್ಸ್ ಇದೆ ಪಾದಯಾತ್ರೆಯಲ್ಲಿ. ಅಬ್ಬಾ, ಹತ್ರ ಬಂತು ಗುರು. ನೋಡಿ ತುಂಬ ಖುಷಿ ಆಯಿತು.
ಯಾವ ಅಂಗಡಿ? ಎಲ್ಲಿ ಎಲ್ಲಿ? ಅಲ್ಲಿ ದೇವಸ್ಥಾನ ಹತ್ರನ ಇಲ್ಲೇ?
ಸೊ ಗೈಸ್, ಫೈನಲಿ ಇವಾಗ ಮುಖ ಮಂಟಪ ದಾಟ್ಕೊಂಡು ಇವಾಗ ಹೋಗ್ತಾ ಇದೀವಿ. ಒಂದು 2 ಕಿಲೋ, ಈಗ ಒಂದೆಷ್ಟು 1 ಕಿಲೋಮೀಟರ್ ಇದೆ ಅಷ್ಟೇ. ಓಕೆನಾ? ನನ್ನ ಫ್ರೆಂಡ್ ನೋಡಿ ನನ್ನ ವಿಡಿಯೋ ಮಾಡ್ತಾ ಇದ್ದಾನೆ. ತುಂಬ ಕಾಲು ನೋವುತ್ತಿದೆ ಗುರು ಈ ರೋಡ್. ಮತ್ತೆ ಯೂನಿವರ್ಸಿಟಿ ಮತ್ತೆ 1 ಕಿಲೋಮೀಟರ್ ಇದೆಯಾ ಅಂತ ಈಗ ಅನಿಸ್ತಿದೆ. ಮತ್ತೆ 1 ಕಿಲೋಮೀಟರ್ ನಡಿಬೇಕಲ್ವಾ ಅನಿಸ್ತಿದೆ. ಇಷ್ಟು ಕಿಲೋಮೀಟರ್ ನಡೆದಿದ್ದು ಒಂದ್ಸಲ ಈಗ ಅನ್ಸುತ್ತೆ, ಎಷ್ಟು ಒಂದು 27 ಕಿಲೋಮೀಟರ್ ನಡೆದಿದ್ದೀವಿ, ಇನ್ನು 1 ಕಿಲೋಮೀಟರ್ ನಡೆಯೋಕ್ಕೆ ಹಾಗನ್ಸುತ್ತೆ. ಓಕೆನಾ? ಸೊ ಮಳೆ ಕೂಡ ಬಂತು, ಮಳೆ ಮಾತ್ರ ಹೆವಿ ಇದೆ. ಸೊ ಕೊಡೆ ಇಟ್ಕೊಂಡು ಹೋಗ್ತಾ ಇದೀವಿ. ಓಕೆನಾ? ದೇವಸ್ಥಾನಕ್ಕೆ ತೋರಿಸ್ತೀನಿ, ಬಾಯ್. ಇಲ್ಲಿಂದ ಇಷ್ಟು ಹತ್ರ ಇದೆ ಗುರು, ಆದರೆ ಅಲ್ಲಿ ಇಲ್ಲಿಂದ ಸುತ್ತೋಡ್ಕೊಂಡು ಹೋಗ್ಬೇಕಲ್ಲಿ. ಸೊ ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಎಷ್ಟು ಚೆನ್ನಾಗಿದೆ ಗೈಸ್. ಫೈನಲಿ ನಾವು ಬಂದು ಮುಟ್ಟಿದ್ವಿ. ಯಾಕಂದರೆ ತುಂಬ ತುಂಬ ಕಾಲು ನೋವಾಯಿತು, ತುಂಬ ಒಂದು ಕಷ್ಟ ಆಯಿತು. ಇವಾಗ ಅದೆಲ್ಲ ಅಷ್ಟೇ ಸ್ಟೇಟ್. ನೋಡಿ, ಸೊ ಎಂಟ್ರೆನ್ಸ್ ಇದು. ತುಂಬ ಖುಷಿ ಆಗ್ತಿದೆ ಗೈಸ್, ತುಂಬ ಖುಷಿ ಆಯ್ತು. ಕಾಲ್ ಮೇಲ್ ಮಾಡೋಕ್ಕಾಗ್ತಿಲ್ಲ ದೇವ್ರೇ. ಲಾಸ್ಟಿಗೆ ಬಂದು ಮುಟ್ಟಿದ್ರು ದೇವ್ರೇ.
ಫೈನಲಿ ಬಂದ್ವಿ. ದೇವರೇ ಸ್ವಾಮಿ ಬ್ರಹ್ಮಲಿಂಗೇಶ್ವರ ಮಾರಣಕಟ್ಟೆ. ಫೈನಲಿ ನಾವು ರೀಚ್ ಆದ್ವಿ. ತುಂಬ ಖುಷಿ ಆಗ್ತಿದೆ. ಅಂದರೆ ಇನ್ನೂ ಒಳಗೆ ದರ್ಶನಕ್ಕೆ ಹೋಗಿಲ್ಲ, ಜಸ್ಟ್ ಮುಂದೆ ನೋಡ್ಕೊಂಡು ಕಾಲು ತೊಳಿಲಿಕ್ಕೆ ಬಂದಿದ್ದೀವಿ. ಕಾಲು ತೊಳ್ಕೊಂಡು ಒಳಗೆ ಹೋಗ್ತೀವಿ. ಹಿಂಗೆ ಆಯ್ತಾ ನಮ್ಮದು. ಕೈ ತೊಳೆದು ಇಲ್ಲಿ ತೋರಿಸ್ತೀನಿ. ಹಾಯ್ ಗಾಯ್ಸ್, ನನ್ನ ಈ ವರ್ಷದ ಮಾರಣಕಟ್ಟೆ ಪಾದಯಾತ್ರೆ ಮುಗೀತು. ಮತ್ತು ನಾನು ತುಂಬ ಖುಷಿ ಆಯಿತು, ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ಕಂಟೆಂಟಲ್ಲಿ. Bye guys.